ರೈತ ಪರ, ಬಡ ಕೂಲಿ ಕಾರ್ಮಿಕರ ಪರ ಒಂದು ಮನದಟ್ಟಾಗಿ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುವಂತಹ ಮಾನ್ಯ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ MR Ravi ಸಾಹೇಬರು ಇವತ್ತು ಚಿಕ್ಕನಹಳ್ಳಿ ರೈತರ ಒಂದು ಸತತವಾಗಿ ಚೆನ್ನೈ ಕಾರಿಡಾರ್ಗೆ ಭೂ ಸ್ವಾಧೀನವಾಗಿ 2014ರಲ್ಲಿ ಭೂ ಸ್ವಾಧೀನ ಆಗಿರೋದು. ಅಂದಿನಿಂದ ಮರಗಿಡಗಳ ಪರಿಹಾರಕ್ಕಾಗಿ ಮತ್ತು ಭೂಮಿ ಪರಿಹಾರಕ್ಕಾಗಿ ಏನು DC office, taluk office, SL office, ಜಿಲ್ಲಾ ಏನು ಶಾಸಕರು, ಸಂಸದರನ್ನು ಅವರ ಮನೆಗಳು ಅಲ್ದು ಅಲ್ದು ಸಾಕಾಗಿತ್ತು. ಆದರೆ ಹಿಂದೆ ಇದ್ದಂಥ ಅಕ್ರಮ್ ಸಾಹೇಬರು ಈ ಒಂದು ಚಿಕ್ಕನಹಳ್ಳಿ ಮತ್ತು ಏತರಹಳ್ಳಿ ರೈತರ 10 ಕೋಟಿ ಮರಗಿಡಗಳ ಪರಿಹಾರವನ್ನು ವಿತರಣೆ ಮಾಡಿದರು. ಇನ್ನು ಉಳಿಕೆ ಇದ್ದಂತಹ ಸುಮಾರು 4 ಕೋಟಿ ಹಣವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು, ಗಡಿಭಾಗದ ರೈತರ ಕಷ್ಟ ಏನಂತ ಗೊತ್ತಿದೆ, ಯಾಕಂದರೆ ಅದು ಚಿತ್ತೂರು PDO ಅಕೌಂಟಲ್ಲಿತ್ತು, ಅದನ್ನು ಬಿಡುಗಡೆ ಮಾಡಿ ರೈತರ ಖಾತೆಗಳಿಗೆ ಜಮಾ ಮಾಡುವಂತೆ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಗೆ ಸೂಚನೆ ನೀಡಿದ ಹಿನ್ನೆಲೆಯಲ್ಲಿ ಆ ಆದೇಶವನ್ನು ಕಟ್ಟುನಿಟ್ಟಾಗಿ ಪಾಲಿಸಿದಂತಹ ಚಿತ್ತೂರು PDO ಮತ್ತು ರೈತ ಪರ ಮತ್ತು ಅಲ್ಲಿನ ನೊಂದ ರೈತರ ಹೋರಾಟಕ್ಕೆ ಮಣಿದು ಇವತ್ತು ಆ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಚಿಕ್ಕನಹಳ್ಳಿ ಮತ್ತು ಏತರಹಳ್ಳಿ ಎಲ್ಲ ಪರಿಹಾರ ವಂಚಿತ ರೈತರು, ಪರಿಹಾರ ಪಡೆದುಕೊಂಡಿರುವ ರೈತರು ಮಾನ್ಯ ಜಿಲ್ಲಾಧಿಕಾರಿಗಳಾದ MR Ravi ಅವರ ಸಾಹೇಬರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಜೊತೆಗೆ ರೈತ ಸಂಘದ ಬಗ್ಗೆ ಯಾರೋ ಎಷ್ಟೆಷ್ಟು ಟೀಕೆಗಳು ಮಾಡ್ತಾರೆ, ಆದರೆ ರೈತ ಸಂಘ ಯಾವುದೇ ರೀತಿಯ ರೈತ ಪರ ಹೋರಾಟಕ್ಕೆ ನಿಂತರೆ ಅದು 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ಹಿಂದೆ ಪಡೆಯಲ್ಲ ಅನ್ನೋದಕ್ಕೆ ಟಿ ಕುರುಬರಳ್ಳಿ 65 ಎಕರೆ ಗೋಮಾಳ ಜಮೀನು ಉಳಿಸಿರೋದನ್ನು ಮತ್ತು ಈ ಒಂದು ಏತರಹಳ್ಳಿ ಮತ್ತು ಚಿಕ್ಕನಹಳ್ಳಿ ರೈತರ 14 ಕೋಟಿ ಪರಿಹಾರವನ್ನು ನಾವು ಇವತ್ತು ರೈತರಿಗೆ ಕೊಡಿಸಿರೋದೇ ನಮ್ಮ ರೈತ ಹೋರಾಟಕ್ಕೆ ತುಂಬಿದ ಬಲ ಅಂತೇಳಿ ಹೇಳೋದಕ್ಕೆ ನಾವು ಇಚ್ಛೆ ಪಡ್ತೀವಿ. ಅದರಂತೆ ಈ ಒಂದು ಏತರಹಳ್ಳಿ ಮತ್ತು ಚಿಕ್ಕನಹಳ್ಳಿ ರೈತರ ಒಂದು ಭೂ ಪರಿಹಾರವನ್ನು ಯಾರು ವಿತರಣೆ ಬಿಡುಗಡೆ ಮಾಡಿದ್ದಾರೆ, ಇದಕ್ಕೆ ಸಹಕರಿಸಿದಂಥ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ದಂಡಾಧಿಕಾರಿಗಳಿಗೆ, ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಗೆ, ಅಲ್ಲಿನ ನೊಂದ ರೈತರಿಗೆ ಮತ್ತು ನಮ್ಮ ರೈತ ಸಂಘದ ಎಲ್ಲ ರೈತ ಸಂಘದ ಕಾರ್ಯಕರ್ತರಿಗೆ ನಾವು ಕೃತಜ್ಞತೆಯ ಜೊತೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.